ಹಾಯ್ ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರೂ ಗೌರಿ ಗಣೇಶ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ ಭಾವಿಸ್ತಾ ಇವತ್ತು ದಿನದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಿಂದಿನ ದಿವಸ ಗೌರಿ ಪೂಜೆ ಮಾಡಿದ್ವಿ, ಗೌರಿ ಹಬ್ಬ ಹೇಗೆಲ್ಲ ಆಚರಿಸಿದ್ವಿ ಅಂತ ನೋಡಿದ್ರಿ. ಈ ದಿನ ಗಣೇಶನ ಹಬ್ಬನ ಹೇಗೆಲ್ಲ ಮಾಡ್ತೀವಿ, ನಾವು ನಮ್ಮೂರಲ್ಲಿ ಹೇಗೆ ಹೋಗಿ ಮಾಡ್ತೀವಿ ಅಂತದನ್ನು ನಿಮಗೆ ಈ ದಿನ ತೋರಿಸ್ತಾ ಹೋಗ್ತೀವಿ. ಮೊದಲನೇದಾಗಿ ನಾವು ಮನೆಯಲ್ಲಿ ಗಣಪತಿ ಕೂರಿಸೋದಕ್ಕಿಂತ ಮುಂಚೆಯೇ ಹೊಸ ನೀರನ್ನ ತಗೊಂಡು ಪೂಜೆ ಮಾಡಿ ಗಂಗಾ ಮಾತೆನ ಕರೆದು ನಮ್ಮ ಮನೆ ದೇವ್ರುಗಳನ್ನೆಲ್ಲ ನೆನೆಸ್ಕೊಳ್ತಾ ಪೂಜೆ ಮಾಡಿ ನಂತರ ಆ ನೀರನ್ನೆಲ್ಲನೂ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಆಮೇಲೆ ನಾವು ಒಲೆ ಹತ್ತಿಸಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಗಣಪತಿನೂ ಕೂಡ ಕೂರಿಸಿ ರೆಡಿ ಮಾಡಿಕೊಂಡು ಪೂಜೆನೆಲ್ಲ ತಯಾರು ಮಾಡ್ಕೊಂಡ್ವಿ. ನಾನು ಕಡಲೆಕಾಳು ನೆನೆಸಿದ್ದೆ. ಕಡಲೆಕಾಳು ಗುಗ್ಗರಿ ಮತ್ತು ನೆಲಗಡಲೆ ಮತ್ತು ಒತ್ತು ಶಾವಿಗೆ, ಕಾಯಿ ಹಾಲು, ಕಾಯಿ ಕಡುಬು ಮತ್ತು ಮೋದಕ, ಸೂಸ್ಲು, ಕರ್ಜಿಕಾಯಿ, ಹೀಗೆ ಮತ್ತು ಪಂಚಾಮೃತ ರಸಾಯನ ಮಾಡಿದ್ದೆ. ಹಾಗೆ ದೇವರಿಗೆ ಮೊದಲೆಲ್ಲ ಗಣಪತಿಗೆ ನೀಟಾಗಿ ಲೈನಕ್ಕೂ ಜೋಡಿಸಿ ಸೀಬೆಕಾಯಿ ಮತ್ತು ತರಕಾರಿಗಳು ಪ್ರತಿಯೊಂದನ್ನು ಜೋಡಿಸಿ ಕಟ್ಟಿ ತೂಗು ಹಾಕ್ತಾಯಿದ್ರು. ಒಂಥರ ಡೆಕೋರೇಟಿವ್ ಆಗಿ ಅದರಲ್ಲೇ ಕೂಡ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಮನೇಲಿ ಮಾಡ್ತಿದ್ರು. ನನಗೂ ಹಾಗೆ ಮಾಡಬೇಕು ಅಂತ ಇಷ್ಟ. ಹಾಗಾಗಿ ನಾನು ಇಲ್ಲಿ ಜಾಗ ಇಲ್ಲ ಅಂತೇಳಿ ಸುಮ್ಮನೆ ಒಂದು ತರಕಾರಿನ ಸೈಡಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಈ ರೀತಿ ನಮ್ಮದು ಒಂದು ಹಬ್ಬದ ಲಾಗ್ ಆಗಿತ್ತು. ಏನಂದರೆ ನಾವು ಹಬ್ಬನ ಊರಲ್ಲಿ ಆಚರಿಸೋದ್ರಿಂದ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡ್ತೀನಿ. ನಮ್ಮ ಗಂಡನ ಮನೆಯಲ್ಲಿ ಪಕ್ಷ ಮಾಡ್ತೀವಿ. ಅದ್ರ ಜೊತೆಗೇ ಒಂದು ಕೊಂಡೋತ್ಸವ ನಡೆಯುತ್ತೆ ಸಿದ್ದೇಶ್ವರ ಸ್ವಾಮಿದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದರದ್ದೇ ತಯಾರಿ ಇದು. ದೇವ್ರ ಪೂಜೆಗೆ ಬಂದಂಥ ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದ ಕೊಡಲಿಕ್ಕೆ ಅಂತ ಹೇಳಿ ಇಲ್ಲಿ ಪಂಚಾಮೃತ ರಸಾಯನ ಮಾಡ್ತಾಯಿದ್ದಾರೆ. ಇಲ್ಲಿ ಪೂಜೆ ಆಗೋದು ಮಧ್ಯರಾತ್ರಿ 12 ಗಂಟೆಗೆ. ಹಾಗಾಗಿ ಎಲ್ಲ ನೈಟೆಲ್ಲ ತುಂಬ ಹೊತ್ತು ತನಕ ಎಚ್ಚರವಾಗಿದ್ದು ಈ ದೇವರ ಸೇವೆನ ಮಾಡ್ತೀವಿ. ಇಲ್ಲಿ ವಿಶೇಷತೆ ಏನಂತ ಅಂದರೆ ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಪೂಜೆನ ಸಪ್ರೇಟಾಗಿ ಮಾಡಿಕೊಡ್ತಾರೆ. ಅಂದರೆ ವರ್ಷಕ್ಕೆ ಒಂದೇ ಪೂಜೆ ಆಗಿರೋದ್ರಿಂದ ಎಲ್ಲರ ಪೂಜೆಯೂ ಕೂಡ ನಾವು ತಂದಿರುವಂಥ ಪೂಜೆ ಸಾಮಗ್ರಿಗಳನ್ನ ಒಂದು ಕಡೆ ನೀಟಾಗಿ ಜೋಡಿಸಿ ಅಲ್ಲಿ ಇವರು ಒಟ್ಟಿಗೆ ಒಂದೇ ಸಲನೇ ಎಲ್ಲ ಹಣ್ಣು ಕಾಯಿನೆಲ್ಲ ಒಡೆದು ಪೂಜೆ ಮಾಡಿ ನಂತರ ಏನು ಮಹಾಮಂಗಳಾರತಿಯನ್ನು ಎಲ್ರಿಗೂ ಒಟ್ಟಿಗೆ ಕೊಡ್ತಾರೆ, ಒಟ್ಟಿಗೆ ಪೂಜೆ ಮಾಡ್ತಾರೆ. ವರ್ಷಕ್ಕೆ ಒಂದೇ ಸಲ ಪೂಜೆ. ಹಾಗಾಗಿ ಇಷ್ಟು ಒಂದು ಸಡಗರದ ಸಂಭ್ರಮ ಇರುತ್ತೆ ಈ ದೇವರಿಗೆ. ಅಲಂಕಾರ ಆಗಿರ್ಬೋದು ಅಥವಾ ದೇವರ ವಿಗ್ರಹ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಎಲ್ಲನೂ ನೀಟಾಗಿ ಜೋಡಿಸಿರ್ತಾರೆ, ರೆಡಿ ಮಾಡಿರ್ತಾರೆ ಅಂತ ಅಂದರೆ ಏನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬಾ ರಶ್ ಇರುತ್ತೆ. ಆದರೂ ಈ ದೇವ್ರ ಸೇವೆ ಅಂತ ಅಂದರೆ ಇಷ್ಟು ಖುಷಿ ಇರುತ್ತೆ ಗೊತ್ತಾ. ಇಲ್ಲಿ ಕೊಂಡೋತ್ಸವ ಮಾಡಬೇಕಾದ್ರೆ ಈ ರೀತಿಯಾಗಿ ಕೊಂಡನ ಹಚ್ಚುತ್ತಾರೆ. ಬೇರೆ ಕಡೆ ಎಲ್ಲ ನೀವು ನೋಡಿರ್ತೀರ, ಕೊಂಡನೆಲ್ಲ ಹಾದು ಹೋಗೋ ಥರದ್ದು ಅಥವಾ ಕೆಂಡ ಮಾಡಿ ಆ ಗುಂಡಿಗೆ ಹಾಕಿ ಅಲ್ಲೇ ಹಾದು ಹೋಗೋ ಥರದ್ದೆಲ್ಲ ಕೊಂಡ ನೋಡಿರ್ತೀರ. ಆದರೆ ಇಲ್ಲಿ ಹಾಗಲ್ಲ. ಸುಜ್ಲಿ ಮರದ ಗಿಡದ ಮರನ ಕಟ್ ಮಾಡ್ಕೊಂಡು ಬಂದು ಇಟ್ಟು ನಂತರ ಅದನ್ನು ಹತ್ತಿ ಉರಿಸಿ ಕೊಂಡನ ಮಾಡ್ತಾರೆ. ಈ ದೇವರ ಸೇವೆನೇ ಈ ರೀತಿ. ಈ ದೇವಸ್ಥಾನದಲ್ಲಿ ಹರಕೆ ಕೂಡ ಸಿಂಪಲ್ಲಾಗೇ ಇರುತ್ತೆ. ಇಲ್ಲಿ 101 ತೆಂಗಿನಕಾಯಿ ಒಡಿಸ್ತೀವಿ ಅಂತ ಹರಸ್ಕೋತಾರೆ, ಅಥವಾ 5 ತೆಂಗಿನಕಾಯಿ ಅಥವಾ 1 ಗೊನೆ ಬಾಳೆಹಣ್ಣು ಅಥವಾ 5 ಗೊನೆ ಬಾಳೆಹಣ್ಣು ನಿಮಗೆ ಸೇವೆ ಸಲ್ಲಿಸ್ತೀವಿ ಅಂತ ಹೇಳಿ ಹರಕೆ ಹೊತ್ಕೋತಾರೆ. ಇಲ್ಲಿ ಜಾಸ್ತಿ ಹರಕೆ ಹೊತ್ಕೊಳ್ಳೋದು ಮಕ್ಕಳಾಗದೇ ಇದ್ದವ್ರಿಗೆ ಮಕ್ಕಳಾಗಲಿ ಅಂತ ಕೇಳ್ಕೊತಾರೆ. ತುಂಬ ವರ್ಷದ ತನಕ ಮಕ್ಕಳಾಗಲಿಲ್ಲ ಅಂತಂದರೆ ಇಲ್ಲಿ ಪಿಂಡ್ ಪ್ರಸಾದ ಅಂತ ಕೊಡ್ತಾರೆ. ಆ ಪ್ರಸಾದನ ತಗೊಳ್ಳೋದ್ರಿಂದ ಖಂಡಿತ ಮಕ್ಕಳಾಗುತ್ತೆ ಅನ್ನೋದೊಂದು ನಂಬಿಕೆ ಇಲ್ಲಿ. ಮತ್ತು ಯಾರಿಗೆಲ್ಲ ಏನೇನು ಕಷ್ಟಗಳಿದೆಯೋ ಅದನ್ನೆಲ್ಲ ಕೇಳಿಕೊಂಡು ಈ ರೀತಿ ನಮ್ಮ ಸೇವೆ ಸಲ್ಲಿಸ್ತೀವಿ ಅಂತ ಹೇಳಿ ಸಲ್ಲಿಸ್ತಾರೆ. ಜಾಸ್ತಿ ಇಲ್ಲಿ ಗಂಟೆ ಸೇವೆ, ಗಂಟೆನ ಕೊಡೋದು, ಮಕ್ಕಳಾಗಿದ್ರೆ ಗಂಟೆ ಕೊಡ್ತೀವಿ ಅಂತ ಅನ್ಕೋತಾರೆ. ನಾವು ಅಂದ್ಕೊಂಡಿದ್ದೆಲ್ಲ ಈಡೇರಿದ್ರೆ ತೆಂಗಿನಕಾಯಿ ಒಡಿಸ್ತೀವಿ ಮತ್ತು ಬಾಳೆಹಣ್ಣು ಸೇವೆ ಮಾಡ್ತೀವಿ ಅಂತ ಹೇಳಿ ಹರಸ್ಕೊಂಡು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆ ಭಗವಂತನ ಒಂದು ಸಲ ನಂಬಿಕೆ ಇಟ್ಟು ನಾವು ಬೇಡ್ಕೊಂಡ್ರೆ ಖಂಡಿತ ವರ ನೀಡುತ್ತೆ. ಈ ರೀತಿಯಾಗಿ ಪಟಾಕಿಗಳನ್ನೆಲ್ಲ ಹೊಡೆದು ಕಹಳೆನ ಊದಿ ಹಬ್ಬನ ಸ್ಟಾರ್ಟ್ ಮಾಡ್ತಾರೆ. ತದನಂತರ 12 ಗಂಟೆ ಆದಮೇಲೆ ಈ ರೀತಿ ಎಲ್ಲ ಹಣ್ಣು ಕಾಯಿಗಳನ್ನೆಲ್ಲ ನೀಟಾಗಿ ಜೋಡಿಸಿ ಒಂದೊಂದು ಕೂಪನ್ ಇಟ್ಟಿರ್ತಾರೆ ಚೀಟಿನಲ್ಲಿ, ಅವ್ರವ್ರ ಹೆಸರನ್ನ ಬರೆದು ಇಟ್ಟಿರ್ತಾರೆ. ನಂತರ ಹಣ್ಣು ಕಾಯಿ ಎಲ್ಲ ಹೊಡೆದಾದ್ಮೇಲೆ ಈ ರೀತಿ ಒಂದು ಕೊಂಡನೆಲ್ಲನೂ ಹಚ್ಚಿ ಅದು ಉರಿತಿರುವಾಗ ಕಹಳೆನ ಊದಿ ಮಹಾಮಂಗಳಾರತಿನ ಸ್ಟಾರ್ಟ್ ಮಾಡ್ತಾರೆ.
ಮಹಾಮಂಗಳಾರತಿ ಆದಮೇಲೆ ನಾನು ಆಗಲೇ ಹೇಳಿದಾಗೆ ಯಾರಿಗೆಲ್ಲ ಮಕ್ಕಳಾಗಿಲ್ಲ ಅವ್ರಿಗೆಲ್ಲ ಮಕ್ಕಳಾಗೋಕೆ ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ ಸಂಜೆ ನೈಟು 12 ಗಂಟೆವರೆಗೂ. ಅವ್ರಿಗೋಸ್ಕರ ಸಪ್ರೇಟಾಗಿ ಒಂದು ಪಿಂಡ ಪ್ರಸಾದ ಅಂತ ಕೊಡ್ತಾರೆ. ಆ ಪ್ರಸಾದನ ಅವರು ಸೇವನೆ ಮಾಡೋದ್ರಿಂದ ಅವ್ರಿಗೆ ಮಕ್ಕಳಾಗುತ್ತೆ ಅನ್ನೋದೊಂದು ನಂಬಿಕೆ ಇಲ್ಲಿ ಖಂಡಿತ ಮಕ್ಕಳು ಆಗಿದೆ ಕೂಡ ತುಂಬ ಜನಗಳಿಗೆ. ಹೀಗಾಗಿ ಇದೊಂದು ನಂಬಿಕೆ ಇರುವಂಥ ದೇವರು ಅಂತ ಹೇಳ್ಬೋದು. ನಿಮ್ಮಲ್ಲಿ ಯಾರಿಗಾದರೂ ಇದೇ ರೀತಿ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ಈ ದೇವ್ರ ದರ್ಶನ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅನಂತರ ಎಲ್ಲರಿಗೂ ಬಂದವರಿಗೆಲ್ಲ ಪ್ರಸಾದ ವಿನಿಯೋಗ ಮಾಡ್ತಾರೆ. ಪ್ರಸಾದ ತಿಂದು ಅವ್ರವ್ರ ಮನೆಗೆ ಹೋಗ್ಬಿಟ್ಟು ಹಬ್ಬಗಳನ್ನ ಮುಂದುವರಿಸ್ತಾರೆ. ನಾವು ಕೂಡ ನಮ್ಮ ಮನೆಯಲ್ಲಿ ಹಬ್ಬನ, ಈ ಹಬ್ಬ ನಾವೇನು ಈಗ ಕೊಂಡ ಇಲ್ಲಿ ಆದ ತಕ್ಷಣ ಪೂಜೆ ಮುಗಿದ ತಕ್ಷಣ ನಾವು ಮನೆಯನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಪಕ್ಷ ಮಾಡಲಿಕ್ಕೆ. ಪ್ರತಿ ವರ್ಷ ನಾವು ಗೌರಿ ಹಬ್ಬದ ದಿನವೇ ಪಕ್ಷ ಮಾಡೋದು. ಹಾಗಾಗಿ ಇಲ್ಲಿ ಪೂಜೆ ಮುಗಿದ ನಂತರ ಎಲ್ಲ ಥರದ ತಿಂಡಿಗಳನ್ನೆಲ್ಲನೂ ಮಾಡಿಕೊಂಡು ನಾವು ಕೂಡ ಇಲ್ಲಿ ರೆಡಿ ಮಾಡಿಟ್ಕೊಂಡಿರ್ತೀವಿ. ನಂತರ ಅಲ್ಲಿಂದ ಬಂದು ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ನಾವು ಈ ಪೂಜೆ ಮುಗಿದ ಮೇಲೇ ನಾವು ಮಧ್ಯರಾತ್ರಿಯೇ ಇಲ್ಲಿ 1 ಗಂಟೆ 2 ಗಂಟೆ ಆಗುತ್ತೆ ನಾವು ಊಟ ಮಾಡಿ ಮತ್ತು ಮಲಗ್ತೀವಿ. ಮತ್ತು ಮಾರನೆಗೆ ಬೆಳಗ್ಗೆ ಎದ್ದು ನೆಂಟರುಗಳೆಲ್ಲರೂ ಇನ್ಯಾರು ಇರ್ತಾರೆ. ಮತ್ತು ನೈಟ್ ಆಗಿರೋದ್ರಿಂದ ನಾವು ಜಾಸ್ತಿ ಯಾರನ್ನು ನೈಟು ಯಾರನ್ನು ಕರೆಯೋಕ್ಕೆ ಹೋಗಲ್ಲ, ಬೆಳಗ್ಗೆನೇ ಬರೋದು. ಬೆಳಗ್ಗೆ ಎಲ್ಲರನ್ನೂ ಕರೆದು ಊಟಕ್ಕೆ ಬಡಿಸ್ತೀವಿ. ಇದೇ ದಿನ ನಾವು ಗೌರಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆನೇ ಗಣಪತಿ ಎಲ್ಲ ಕೂರಿಸಿ ಪೂಜೆ ಮಾಡಿಬಿಟ್ಬಿಟ್ಟಿರ್ತೀವಿ. ಈ ಆಯುಧ ಪೂಜೆಗಳನ್ನೆಲ್ಲನೂ ಈ ಪಕ್ಷದಲ್ಲೇ ನಾವು ಮಾಡೋದು ಗೌರಿ ಹಬ್ಬಕ್ಕೇ. ಹಾಗಾಗಿ ಆಯುಧ ಪೂಜೆಗೂ ಕೂಡ ಎಡೆ ಇಕ್ತೀವಿ. ಈ ರೀತಿಯಾಗಿ ನಾವು ಹಬ್ಬನ ಆಚರಿಸಿದ್ವಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.